ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಕರ್ನಾಟಕದ ಮೂವತ್ತೊಂದು ಜಿಲ್ಲೆಗಳ ವಿಶೇಷತೆ ಏನು? ಜಿಲ್ಲೆಗಳನ್ನು ನೀವು ಸುಲಭವಾಗಿ ನೆನ್ಪಿಟ್ಕೋಬೇಕಂದ್ರೆ ಖಂಡಿತ ಅದರ ಒಂದು ಡೀಟೈಲ್ ಇತಿಹಾಸ ನೀವು ತಿಳ್ಕೊಂಡಿದ್ರೆ ಎಲ್ಲ ಜಿಲ್ಲೆಗಳನ್ನು ಕೂಡ ನೀವು ಸುಲಭವಾಗಿ ನೆನಪಿನಲ್ಲಿ ಇಟ್ಕೋಬಹುದು. ಮೊದಲಿಗೆ ನಾನಿಲ್ಲಿ ತಗೊಂಡಿದ್ದೀನಿ ಬಾಗಲಕೋಟೆ ಜಿಲ್ಲೆ. ಕರ್ನಾಟಕದ ಜಿಲ್ಲಾ ಕೇಂದ್ರ ಈ ಬಾಗಲಕೋಟೆ. ಅದೇ ರೀತಿಯಾಗಿ ಚಾಲುಕ್ಯ ರಾಜವಂಶವು ಈ ಒಂದು ಜಿಲ್ಲೆಯನ್ನು ಆಳಿದಂತಹ ಇತಿಹಾಸ ಇದೆ. ಈ ಜಿಲ್ಲೆಯು ಇಳಕಲ್ ಸೀರೆಗೆ ಪ್ರಸಿದ್ಧಿಯನ್ನು ಪಡ್ಕೊಂಡಿದೆ. ಇದು ಬಾಗಲಕೋಟೆಯ ಒಂದು ಜಿಲ್ಲೆಯ ವಿಶೇಷತೆ. ನಂತರ ಎರಡನೆಯ ಒಂದು ಜಿಲ್ಲೆ ಬೆಂಗಳೂರು ನಗರ. ಭಾರತದ ಎರಡನೇ ಅತಿದೊಡ್ಡ ಮಹಾನಗರ ಇದಾಗಿದೆ. ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರುವಂತಹ ನಗರಗಳಲ್ಲಿ ಮೂರನೇ ಸ್ಥಾನದಲ್ಲಿ ಇದೆ. ಜಗತ್ತಿನ ಮಾಹಿತಿ ತಂತ್ರಜ್ಞಾನ ಕ್ಷೇತ್ರಕ್ಕೆ ಮಹತ್ವದ ಒಂದು ಕೊಡುಗೆ ನೀಡುತ್ತಿರುವಂತಹ ಇದು ಸಿಲಿಕಾನ್ ಸಿಟಿ ಎಂದೇ ಪ್ರಸಿದ್ಧಿಯನ್ನು ಪಡ್ಕೊಂಡಿದೆ. ನಂತರದ ಕರ್ನಾಟಕದ ಪ್ರಸಿದ್ಧ ಜಿಲ್ಲೆ ಅಂದರೆ ಅದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಇದೊಂದು ಕೃಷಿ ಜಿಲ್ಲೆಯಾಗಿದ್ದು ಕೈಗಾರಿಕೆ, ಡೈರಿ, ರೇಷ್ಮೆ ಕೃಷಿಗೆ ಸಾಕಷ್ಟು ಕೊಡುಗೆಯನ್ನು ನೀಡ್ತಾ ಇರುವಂತಹ ಜಿಲ್ಲೆ. ಕೃಷಿ ಮತ್ತು ತೋಟಗಾರಿಕಾ ಇಲಾಖೆಗಳಾದಂತಹ ರೇಷ್ಮೆ, ಭತ್ತ, ಕಡಲೆಕಾಯಿ, ಕಬ್ಬು, ದ್ರಾಕ್ಷಿ, ಇಪ್ಪನೇರಳೆ ಮೊದಲಾದವು ಇಲ್ಲಿನ ಪ್ರಮುಖ ಆಕರ್ಷಣೆ. ಇನ್ನು ನಾಲ್ಕನೆಯದು ಬೆಳಗಾವಿ ಜಿಲ್ಲೆ. ಎರಡನೇ ಶತಮಾನದ ಪ್ರಾಚೀನ ಇತಿಹಾಸವನ್ನ ಈ ಜಿಲ್ಲೆ ಒಳಗೊಂಡಿದೆ. ಹಾಗೆಯೇ ಶ್ರೀಮಂತ ಸಂಸ್ಕೃತಿಯ ನಗರ ಕೂಡ ಆಗಿದೆ. ಐದು ಇಂಜಿನಿಯರಿಂಗ್ ಮತ್ತು ಐದು ವೈದ್ಯಕೀಯ ದಂತ ವೈದ್ಯಕೀಯ ಕಾಲೇಜು ಮತ್ತು ದಂತ ವೈದ್ಯಕೀಯ ಕಾಲೇಜುಗಳನ್ನು ಕೂಡ ಒಳಗೊಂಡಿದೆ. ಇಲ್ಲಿ ಗೋಕಾಕ್ ಜಲಪಾತ ಅತ್ಯಂತ ಪ್ರಸಿದ್ಧಿ ಪಡೆದಿದೆ. ನಂತರ ಬಳ್ಳಾರಿ ಜಿಲ್ಲೆ. ಕರ್ನಾಟಕದ ಎರಡನೇ ಅತಿದೊಡ್ಡ ಜಿಲ್ಲೆ ಬಳ್ಳಾರಿ ಪ್ರದೇಶವು ವಿಜಯನಗರ ಅರಸರಿಂದ ಪ್ರಾಬಲ್ಯವನ್ನು ಪಡ್ಕೊಳ್ಳುತ್ತೆ. ಬಳ್ಳಾರಿ ಜಿಲ್ಲೆಯ ಕೋಟೆಯ ಕೋಟೆಯು ಇಲ್ಲಿ ಪ್ರಸಿದ್ಧಿಯನ್ನು ಪಡ್ಕೊಂಡಿದೆ. ನಂತರ ಆರನೆಯ ಕರ್ನಾಟಕದ ಜಿಲ್ಲೆ ಅಂದರೆ ಅದು ಬೀದರ್ ಜಿಲ್ಲೆ. ಬೆಟ್ಟದ ತುದಿಯಲ್ಲಿರುವಂತಹ ಈ ನಗರವು ಬಿದಿರು ಮತ್ತು ಕರಕುಶಲ ಕಲೆಗೆ ಹೆಸರುವಾಸಿಯಾಗಿದೆ. ಇದು ಶ್ರೀಮಂತ ಇತಿಹಾಸವನ್ನು ಒಳಗೊಂಡಿದ್ದು ಸಿಖ್ ತೀರ್ಥಯಾತ್ರೆಗಳ ಪವಿತ್ರ ಸ್ಥಳ ಕೂಡ ಆಗಿದೆ. ಅತಿ ತಂಪಾದ ಮತ್ತು ತೇವಯುತ ಸ್ಥಳ ಇದಾಗಿದೆ. ನಂತರ ಏಳನೇದು ವಿಜಯಪುರ ಜಿಲ್ಲೆ. ಈ ಜಿಲ್ಲೆಯು ಐತಿಹಾಸಿಕ ಸ್ಥಳಗಳಿಂದ ಕೂಡಿದೆ. ಹತ್ತು ಹನ್ನೊಂದನೇ ಶತಮಾನದಲ್ಲಿ ಕಲ್ಯಾಣಿ ಚಾಲುಕ್ಯರಿಂದ ಸ್ಥಾಪಿತವಾದಂತಹ ಈ ನಗರ ಮೂರನೇ ಶತಮಾನದಲ್ಲಿ ದೆಹಲಿಯ ಖಿಲ್ಜಿ ಸುಲ್ತಾನರ ಪ್ರಭಾವಕ್ಕೆ ಒಳಗೊಳ್ಳುತ್ತೆ. ಇನ್ನು ಮೊದಲು ಬಿಜಾಪುರ, ಇದನ್ನ ಮೊದಲು ಬಿಜಾಪುರ ಅಂತ ಕರೀತಾ ಇದ್ರು. ಎಂಟನೇದು ಚಾಮರಾಜನಗರ. ಈ ಚಾಮನ ಚಾಮರಾಜನಗರ ಜಿಲ್ಲೆಯು ವಿಜಯ ಪಾರ್ಶ್ವನಾಥ ಬಸದಿ ಮತ್ತು ಜೈನ ದೇವಾಲಯಗಳನ್ನು ಒಳಗೊಂಡಿದೆ. ಮಲೆಯ ಮಹದೇಶ್ವರ ಬೆಟ್ಟ ಇಲ್ಲಿ ಪ್ರಸಿದ್ಧಿಯನ್ನು ಪಡ್ಕೊಂಡಿರುವಂತಹ, ಹಾಗೆಯೇ ಭಕ್ತಾದಿಗಳ ಒಂದು ಯಾತ್ರಾರ್ಥಿಗಳ ಒಂದು ಕೇಂದ್ರ ಕೂಡ ಇದು. ಇಪ್ಪತ್ತನೇದೇ ಚಿಕ್ಕಬಳ್ಳಾಪುರ ಜಿಲ್ಲೆ. ಆಧುನಿಕ ಕೃಷಿಯ ಪ್ರದೇಶವಾಗಿರುವಂತಹ ಚಿಕ್ಕಬಳ್ಳಾಪುರ ಜಿಲ್ಲೆ ರೇಷ್ಮೆ, ದ್ರಾಕ್ಷಿ ಮತ್ತು ತರಕಾರಿಗಳ ಉತ್ಪಾದನಾ ತಾಣ ಆಗಿದೆ. ಇದು ಪ್ರಸಿದ್ಧ ಇಂಜಿನಿಯರ್ ಸರ್ ಎಂ ವಿಶ್ವೇಶ್ವರಯ್ಯನವರ ಜನ್ಮಸ್ಥಳ ಆಗಿದೆ. ಇನ್ನು ಹತ್ತನೆಯದು ಚಿಕ್ಕಮಗಳೂರು. ಈ ಒಂದು ಚಿಕ್ಕಮಗಳೂರು ಕಾಫಿ ನಾಡು ಅಂತಲೇ ಪ್ರಸಿದ್ಧಿ ಪಡ್ಕೊಂಡಿದೆ. ಹಾಗೆಯೇ ಚಿಕ್ಕಮಗಳೂರು ಚಾರಣ ಪ್ರಿಯರ ಮೆಚ್ಚಿನ ತಾಣ ಕೂಡ ಆಗಿದೆ. ನಂತರ ನೋಡೋಣ ಹನ್ನೊಂದನೆಯ ಒಂದು ಕರ್ನಾಟಕದ ಜಿಲ್ಲೆ. ನೋಡಿ, ಮೊದಲಿಂದ ಒಂದು ಸಲ ಯಾವ್ಯಾವ ಜಿಲ್ಲೆಗಳು ನಾನಿಲ್ಲಿ ಆಲ್ಫಾಬೆಟಿಕಲ್ ಆರ್ಡರಲ್ಲಿ ಎ ಬಿ ಸಿ ಡಿ ಮುಖಾಂತರ ಇಲ್ಲಿ ತಗೊಂಡಿದ್ದೀನಿ. ಬಾಗಲಕೋಟೆ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಬೆಳಗಾವಿ ಬಾಯಿಂದ ಸ್ಟಾರ್ಟ್ ಆಗುವಂತಹದ್ದು, ಬಳ್ಳಾರಿ, ಬೀದರ್, ವಿಜಯಪುರ, ಸಿಯಿಂದ ಚಾಮರಾಜನಗರ, ಚಾಮರಾಜನಗರ ಜಿಲ್ಲೆ. ಎ ಬಿ ಸಿ ಡಿ ಮುಖಾಂತರ ನಾವು ಸುಲಭವಾಗಿ ನೆನ್ಪಿಟ್ಕೋಬೋದು. ಒಂಬತ್ತನೇದು ಚಿಕ್ಕಬಳ್ಳಾಪುರ, ಹತ್ತನೇದು ಚಿಕ್ಕಮಗಳೂರು. ನಂತರ ಹನ್ನೊಂದನೆಯ ಒಂದು ಜಿಲ್ಲೆ ಯಾವುದು ನೋಡೋಣ, ಚಿತ್ರದುರ್ಗ. ಚಿತ್ರದುರ್ಗ ಶಿಲಾಯುಗದಷ್ಟು ಪುರಾತನ ಸ್ಥಳ. ಈ ಚಿತ್ರದುರ್ಗ ಕುತೂಹಲ ಮೂಡಿಸುವಂತಹ ಸ್ಥಳ ಪುರಾಣಗಳನ್ನು ಒಳಗೊಂಡಿದೆ. ಅವು ಇಲ್ಲಿ ಲಭ್ಯ ಆಗಿದೆ ಕೂಡ. ಶಿಲಾಯುಗದಷ್ಟು ಪುರಾತನ ಮನುಷ್ಯ ವಾಸಸ್ಥಳವಾದಂತಹ ನೆಲೆಗಳು ಕೂಡ ಇಲ್ಲಿವೆ. ಸಾವಿರಾರು ವರ್ಷಗಳ ನಾಗರಿಕತೆಗಳ ತವರು ಹಾಗೂ ಪ್ರಾಚೀನ ಪ್ರಾಚೀನತೆ ಆಧುನಿಕತೆಗಳ ಸಮ್ಮಿಲನ ಸ್ಥಳ ಕೂಡ ಇದಾಗಿದೆ. ಇಲ್ಲಿ ಬ್ರಹ್ಮಗಿರಿ, ಸಿದ್ದಾಪುರ, ಜಟಿಂಗರಾಮೇಶ್ವರ ಶಾಸನಗಳ ಮೂಲಕ ಅಶೋಕ ಅಶೋಕ ಶಾಸನದ ಲಿಖಿತ ಇತಿಹಾಸ ಕೂಡ ಆರಂಭಗೊಂಡಂತಹ ಜಿಲ್ಲೆ ಇದಾಗಿದೆ. ನಂತರ ಹನ್ನೆರಡನೇದು ದಕ್ಷಿಣ ಕನ್ನಡ ಜಿಲ್ಲೆ. ಶೈಕ್ಷಣಿಕ ಚಟುವಟಿಕೆಗಳ ಕೇಂದ್ರ ಇದು. ಅನೇಕ ಪ್ರಸಿದ್ಧ ಶೈಕ್ಷಣಿಕ ಸಂಸ್ಥೆಗಳ ತಾಣ ಕೂಡ ಈ ದಕ್ಷಿಣ ಕನ್ನಡ ಜಿಲ್ಲೆ ಆಗಿದೆ. ಮಂಗಳೂರು ಬೀಚ್ ಇಲ್ಲಿನ ಪ್ರಸಿದ್ಧ ಆಕರ್ಷಣೀಯ ತಾಣ. ಹದಿಮೂರನೆಯದು ದಾವಣಗೆರೆ. ಜೆ ಎಚ್ ಪಟೇಲ್ ದಾವಣಗೆರೆಯನ್ನು ಸ್ವತಂತ್ರ ಜಿಲ್ಲೆಯಾಗಿ ಮಾರ್ಪಡಿಸ್ತಾರೆ. ಇದಕ್ಕೆ ಮೊದಲು ಚಿತ್ರದುರ್ಗ ಜಿಲ್ಲೆಯ ತಾಲೂಕು ಅಂತ ಕೂಡ ಆಗಿತ್ತು. ಬೆಣ್ಣೆ ದೋಸೆಗೆ ಪ್ರಸಿದ್ಧಿಯನ್ನು ಪಡ್ಕೊಂಡಿದೆ. ಇಲ್ಲಿ ನಾವು ಕಾಟನ್ ಮಿಲ್ಸನ್ನು ಬಹಳ ಜನಪ್ರಿಯವಾಗಿ ಕಾಣ್ತೀವಿ. ಈ ನಗರ ಶರವೇಗದಲ್ಲಿ ಬೆಳೀತಾ ಇರುವಂತಹದ್ದು. ಹಾಗೆಯೇ ಕ್ವಿಟ್ ಇಂಡಿಯಾ ಚಳುವಳಿಯಲ್ಲಿ ಪ್ರಮುಖ ಪಾತ್ರವನ್ನು ಕೂಡ ವಹಿಸಿತ್ತು. ಇನ್ನು ನಂತರ ಧಾರವಾಡ ಜಿಲ್ಲೆ. ಇಲ್ಲಿ ಕೃಷಿ ವಿಜ್ಞಾನಿಗಳ ವಿಶ್ವವಿದ್ಯಾಲಯ ಇದೆ. ಹತ್ತಿ ಹೈಬ್ರಿಡ್ ನಂತರ ವಿವಿಧ ಬೆಳೆಗಳ ತವರೂರು ಕೂಡ ಧಾರವಾಡ ಆಗಿದೆ. ಧಾರವಾಡದ ಚೆನ್ನ, ಸೋಯಾಬೀನ್, ಕಡಲೆಬೀಜ ಇಲ್ಲಿನ ಪ್ರಸಿದ್ಧ ಬೆಳೆಗಳಾದರೆ ಇಲ್ಲಿ ಪ್ರಸಿದ್ಧ ದೇವಾಲಯ ಅಮೃತೇಶ್ವರ ದೇವಾಲಯ. ಜ್ಞಾನಪೀಠ ಪ್ರಶಸ್ತಿ ಪಡೆದಂತಹ ದ ರಾ ಬೇಂದ್ರೆಯವರ ಜನ್ಮಸ್ಥಳ ಕೂಡ ಈ ಧಾರವಾಡ ಆಗಿದೆ.
ಇನ್ನು ನಂತರ ಹದಿನೈದನೇ ಜಿಲ್ಲೆ ಗದಗ. ಈ ಜಿಲ್ಲೆಯು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಉದಯವಾದದ್ದು. ಪ್ರಾಚೀನ ಕಾಲದಿಂದಲೂ ಕೂಡ ಕಲೆ, ಸಾಹಿತ್ಯ, ಸಂಸ್ಕೃತಿ, ಆಧ್ಯಾತ್ಮಿಕಗಳ ಕ್ಷೇತ್ರ ಕೂಡ ಆಗಿದೆ. ಹಾಗೆಯೇ ನಿಸರ್ಗ ಸೌಂದರ್ಯದ ನೆಲೆಬೀಡು ಈ ಒಂದು ಗದಗ. ನರಗುಂದ ಕೋಟೆಯು ಇಲ್ಲಿನ ಪ್ರಮುಖ ಆಕರ್ಷಣೆ. ಈ ಸ್ಥಳವು ಮೊದಲು ಚಾಲುಕ್ಯರ ಆಳ್ವಿಕೆಯಲ್ಲಿ ಇತ್ತು. ನಂತರ ಹದಿನಾರನೆಯ ಜಿಲ್ಲೆ ಕಲಬುರಗಿ. ತೊಗರಿ ಬೆಳೆಗೆ ಪ್ರಸಿದ್ಧವಾದಂತಹ ಈ ಕಲಬುರಗಿ ಸುಣ್ಣದ ಕಲ್ಲಿನ ನಿಕ್ಷೇಪಗಳನ್ನು ಕೂಡ ಒಳಗೊಂಡಿದೆ. ಕಲಬುರಗಿ ಕೋಟೆ ಸಾವಿರದ ಮುನ್ನೂರ ನಲವತ್ತೇಳರಲ್ಲಿ ನಿರ್ಮಿಸಲಾಗಿದೆ. ಪ್ರಸ್ತುತ ಕಲಬುರಗಿಯು ಹನ್ನೊಂದು ತಾಲೂಕುಗಳನ್ನು ಒಳಗೊಂಡಿರುವಂತಹ ಒಂದು ಜಿಲ್ಲೆ ಆಗಿದೆ. ಇನ್ನು ಹದಿನೇಳನೆಯದು ಹಾಸನ ಜಿಲ್ಲೆ. ದಕ್ಷಿಣ ಭಾರತದ ವಿಸ್ತಾರ ಆಳ್ವಿಕೆಯನ್ನೊಳಗೊಂಡಂಥ ಮತ್ತು ಬಲಿಷ್ಠ ಸಾಮ್ರಾಜ್ಯಗಳಲ್ಲಿ ಒಂದಾದಂತಹ ಹೊಯ್ಸಳರು ತಮ್ಮ ಆಳ್ವಿಕೆಯ ಉತ್ತುಂಗದಲ್ಲಿ ಹಾಸನ ಜಿಲ್ಲೆಯನ್ನು ತಮ್ಮ ಆಡಳಿತ ಕೇಂದ್ರವಾಗಿ ಸ್ಥಾಪಿಸಿಕೊಂಡಿದ್ದರು. ಬೇಲೂರಿನ ಗೊಮ್ಮಟೇಶ್ವರ ದೇವಾಲಯ ವಿಶ್ವ ಪ್ರಸಿದ್ಧವಾದಂತಹ ಜಾಗ. ಇನ್ನು ಹದಿನೆಂಟನೆಯ ಒಂದು ಜಿಲ್ಲೆ ಹಾವೇರಿ. ಸಂತ ಶಿಶುನಾಳ ಶರೀಫರ, ಕನಕದಾಸರ, ಹಾಗೆಯೇ ವರಕವಿ ಸರ್ವಜ್ಞರ, ಹಾನಗಲ್ ಕುಮಾರ ಶಿವಯೋಗಿಗಳ, ಗಾನಯೋಗಿ ಪಂಚಾಕ್ಷರಿ ಗವಾಯಿಗಳ, ಜ್ಞಾನಪೀಠ ಪ್ರಶಸ್ತಿ ವಿಜೇತ ವಿ ಕು ಗೋಕಾಕರಿಗೆ ಜನ್ಮ ನೀಡಿದಂತಹ ಕನ್ನಡ ನಾಡಿನ ಹೆಮ್ಮೆಯ ಜಿಲ್ಲೆ ಹಾವೇರಿ ಜಿಲ್ಲೆ. ಇನ್ನು ನಂತರ ಹತ್ತೊಂಬತ್ತನೆಯದು ಕೊಡಗು ಜಿಲ್ಲೆ. ಕೊಡಗು ಕರ್ನಾಟಕದ ಜೀವನದಿ ಕಾವೇರಿಯ ಉಗಮ ಸ್ಥಳ. ಜುಲೈ ಮತ್ತು ಆಗಸ್ಟ್ನಲ್ಲಿ ಮಳೆಯ ತೀವ್ರತೆ ಈ ಜಿಲ್ಲೆಯಲ್ಲಿ ಅಧಿಕವಾಗಿ ಇರುತ್ತೆ. ಲಕ್ಷ್ಮಣ ತೀರ್ಥದ ಉಗಮ ಸ್ಥಾನ ಕೊಡಗು ಆಗಿದೆ. ಇನ್ನು ಇಪ್ಪತ್ತನೇದು ಕೋಲಾರ ಜಿಲ್ಲೆ. ಚಿನ್ನದ ಗಣಿಗಾರಿಕೆಗೆ ವಿಶ್ವ ಪ್ರಸಿದ್ಧಿ ಪಡೆದಂತಹ ಜಾಗ. ರೇಷ್ಮೆಯ ನಾಡು, ಹೈನುಗಾರಿಕೆಯ ನಾಡು ಅಂತಲೇ ಪ್ರಸಿದ್ಧಿಯಾಗಿದೆ. ಕೋಲಾರ ಪಾಲಾರ್ ನದಿಯ ಉಗಮ ಸ್ಥಾನ ಕೂಡ ಆಗಿದೆ. ಈ ಜಿಲ್ಲೆ ಐದು ತಾಲೂಕುಗಳನ್ನು ಒಳಗೊಂಡಿದೆ. ನಂತರ ಇಪ್ಪತ್ತೊಂದನೇದು ಕೊಪ್ಪಳ ಜಿಲ್ಲೆ. ಮೂರು ಬೆಟ್ಟಗಳಿಂದ ಆವೃತವಾಗಿರುವಂತಹ ಕೊಪ್ಪಳ ಜಿಲ್ಲೆಯು ಇಲ್ಲಿನ ಗವಿ ಮಠವು ಕೂಡ ಪ್ರಮುಖ ಆಕರ್ಷಣೆ ಆಗಿದೆ. ವಿಜಯನಗರ ರಾಜವಂಶದ ಮೊದಲ ರಾಜಧಾನಿಯಾಗಿತ್ತು. ಇದು ನಾಲ್ಕು ತಾಲೂಕುಗಳನ್ನು ಒಳಗೊಂಡಿದೆ. ನಂತರ ಕರ್ನಾಟಕದ ಇಪ್ಪತ್ತೆರಡನೆಯ ಜಿಲ್ಲೆ ಮಂಡ್ಯ. ಅನೇಕ ದಂತಕಥೆಗಳು ಈ ಸ್ಥಳವನ್ನು ವಿವರಿಸ್ತವೆ. ಕೃತಯುಗದಲ್ಲಿ ವೇದಾರಣ್ಯ ಅಂತನೂ, ಕೃತಯುಗದಲ್ಲಿ ಕೃತಯುಗದಲ್ಲಿ ವಿಷ್ಣು ಪುರಾಣ ಅಂತ ಕೂಡ ವಿಷ್ಣು ಪುರಾಣ ಅಂತ ಕೂಡ ತಿಳಿಯಲ್ಪಟ್ಟಿದೆ. ಕಬ್ಬು ಮತ್ತು ಭತ್ತ ಇಲ್ಲಿನ ಪ್ರಮುಖ ಬೆಳೆಗಳಾಗಿವೆ. ಕರ್ನಾಟಕದ ಸಕ್ಕರೆಯ ಖನಿಜ ಅಂತಾನೆ ಈ ಮಂಡ್ಯ ಪ್ರಸಿದ್ಧಿಯನ್ನು ಪಡ್ಕೊಂಡಿದೆ. ಇನ್ನು ಇಪ್ಪತ್ತ್ಮೂರನೇದು ಮೈಸೂರು. ರೇಷ್ಮೆಯ ಫ್ಯಾಕ್ಟರಿ ಹೊಂದಿರುವಂತಹ ಹಳೆಯ ಜಗತ್ತಿನ ಆಕರ್ಷಣೆಯನ್ನು ಉಳಿಸಿಕೊಂಡಿರುವಂತಹ ಶ್ರೀಗಂಧ ಮರ, ಬೀಟೆ ಮರದ ಕಲಾಕೃತಿಗಳು ಇಲ್ಲಿನ ಮುಖ್ಯ ಆಕರ್ಷಣೆ. ಇನ್ನು ಇಪ್ಪತ್ನಾಲ್ಕನೇದು ರಾಯಚೂರು. ಬಹಮನಿ ಸುಲ್ತಾನರ, ವಿಜಯನಗರ ಅರಸರು, ಬಿಜಾಪುರದ ಆದಿಲ್ಶಾಹಿಗಳ ರಾಜವಂಶ ಮತ್ತು ಹೈದರಾಬಾದಿನ ನಿಜಾಮರ ಆಳ್ವಿಕೆಯ ಸ್ಥಳ ಕೂಡ ಆಗಿತ್ತು ಈ ರಾಯಚೂರು. ಕೋಟ್ ಇಲ್ಲಿನ ಒಂದು ರಾಯಚೂರು ಕೋಟೆ ಪ್ರಮುಖ ಆಕರ್ಷಣೆಯ ಸ್ಥಳ ಆಗಿದೆ. ಇನ್ನು ಇಪ್ಪತ್ತ ಐದನೇದು ರಾಮನಗರ. ರೇಷ್ಮೆ ಕೃಷಿಗೆ ಹೆಸರುವಾಸಿ ಹೆಸರುವಾಸಿಯಾದಂತಹ ಜಿಲ್ಲೆ ರಾಮನಗರ. ಇದನ್ನು ಸಿಲ್ಕ್ ಟೌನ್ ಅಥವಾ ಸಿಲ್ಕ್ ಸಿಟಿ ಅಂತ ಕೂಡ ಕರೀತಾರೆ. ನಂತರ ಇಪ್ಪತ್ತಾರನೇದು ಶಿವಮೊಗ್ಗ ಜಿಲ್ಲೆ ಕದಂಬರು, ಗಂಗರು, ಚಾಳುಕ್ಯರು, ರಾಷ್ಟ್ರಕೂಟರು, ಕೆಳದಿ ಮತ್ತು ವಿಜಯನಗರ ರಾಜರ ಶ್ರೇಷ್ಠ ಭಾರತೀಯ ರಾಜವಂಶಗಳು ಆಳ್ವಿಕೆ ಮಾಡಿದಂತಹ ನಾಡು ಈ ಶಿವಮೊಗ್ಗ. ಶಿವಪ್ಪ ನಾಯಕರ ಆಳ್ವಿಕೆಯಲ್ಲಿ ಇದು ಉತ್ತುಂಗವನ್ನು ಕೂಡ ತಲುಪಿತ್ತೆ. ಮಲೆನಾಡಿನ ಒಂದು ತಾಣವಾಗಿರುವಂತಹ ಶಿವಮೊಗ್ಗ ನಿಸರ್ಗಭರಿತವಾದಂತಹ ಒಂದು ಜಾಗ ಆಗಿದೆ. ಇನ್ನು ಇಪ್ಪತ್ತೇಳನೇದು ತುಮಕೂರು. ಮುನ್ನೂರು ವರ್ಷಗಳ ಇತಿಹಾಸವನ್ನು ಹೊಂದಿರುವಂತಹ ಈ ತುಮಕೂರು ತೆಂಗು ಮತ್ತು ರಾಗಿ ಬೆಳೆಗೆ ಹೆಸರುವಾಸಿಯಾಗಿದೆ. ಇದನ್ನು ಕಲ್ಪತರು ನಾಡು ಅಂತ ಕೂಡ ಕರೀತಾರೆ. ಅಮರಶಿಲ್ಪಿ ಜಕಣಾಚಾರ್ಯರ ಜನ್ಮಸ್ಥಳ ಕೂಡ ಈ ತುಮಕೂರು. ಇಲ್ಲಿ ಹತ್ತೊಂಬತ್ತು ಹೊಯ್ಸಳ ದೇವಾಲಯಗಳನ್ನು ನಾವು ಕಾಣಬಹುದು. ಯಡಿಯೂರು ಸಿದ್ಧಲಿಂಗೇಶ್ವರ ಕ್ಷೇತ್ರ, ವೀರಶೈವ ಪುಣ್ಯಕ್ಷೇತ್ರವೂ ಕೂಡ ಈ ಒಂದು ಜಾಗ ಒಳಗೊಂಡಿದೆ. ಪ್ರಮುಖ ಆಕರ್ಷಣೆ ಕೂಡ ಆಗಿದೆ. ಇನ್ನು ಇಪ್ಪತ್ತೆಂಟನೆಯದು ಉಡುಪಿ. ಮಲ್ಪೆ ಬೀಚ್ ಹೊಂದಿರುವಂತಹ ಮಧ್ವಾಚಾರ್ಯರಿಂದ ಸ್ಥಾಪಿಸಲ್ಪಟ್ಟ ಕೃಷ್ಣ ದೇವಾಲಯ ಕೂಡ ಇಲ್ಲಿನ ಪ್ರಮುಖ ಆಕರ್ಷಣೆ. ಕನಕನ ಕಿಂಡಿ ದೇವಾಲಯವನ್ನು ನಾವು ಕಾಣ್ಬೋದು. ನಂತರ ಉತ್ತರ ಕನ್ನಡ ಜಿಲ್ಲೆ. ಕರ್ನಾಟಕ ರಾಜ್ಯದ ಅತಿದೊಡ್ಡ ಜಿಲ್ಲೆ ಉತ್ತರ ಕನ್ನಡ ಜಿಲ್ಲೆ. ಹೇರಳ ನಿಸರ್ಗ ಸಂಪತ್ತನ್ನು ಒಳಗೊಂಡಿದ್ದು ವಿಭಿನ್ನ ಭೌಗೋಳಿಕ ಲಕ್ಷಣಗಳಿಂದ ಕೂಡಿರುವಂತಹ ದಟ್ಟ ದಟ್ಟವಾದಂತಹ ಅರಣ್ಯಗಳನ್ನು ಈ ಜಿಲ್ಲೆ ಒಳಗೊಂಡಿದೆ. ಕುಣಬಿ ಬುಡಕಟ್ಟು ಜನಾಂಗ ವಾಸವಾಗಿರ್ತಕ್ಕಂತಹ ಜಿಲ್ಲೆ ಆಗಿದೆ. ಇಲ್ಲಿನ ವಿಶೇಷತೆ ಭೂತಾರಾಧನೆ. ನಂತರದ ಕರ್ನಾಟಕದ ಜಿಲ್ಲೆ ವಿಜಯನಗರ. ಕರ್ನಾಟಕದ ಮೂವತ್ತೊಂದನೇ ಜಿಲ್ಲೆ ಇದು. ಪ್ರಸಿದ್ಧ ವಿಜಯನಗರ ಸಾಮ್ರಾಜ್ಯದ ಇಂದಿನ ರಾಜಧಾನಿಯಾಗಿತ್ತು. ಇವರ ಒಂದು ಹಳೆಯ ರಾಜಧಾನಿ ಹಂಪಿಯಾಗಿತ್ತು. ಯುನೆಸ್ಕೋ ವಿಶ್ವ ಪರಂಪರೆಯ ತಾಣಗಳಲ್ಲಿ ಈ ಬಿಂದು ವಿಜಯನಗರ ಕೂಡ ಒಂದಾಗಿದೆ. ಮೂವತ್ತೊಂದನೆಯದು ಯಾದಗಿರಿ ಜಿಲ್ಲೆ. ವೈಯಿಂದ ಸ್ಟಾರ್ಟ್ ಆಗುತ್ತೆ ಆಲ್ಫಾಬೆಟಿಕಲ್ ಆರ್ಡ್ರಲ್ಲಿ. ಯಾದಗಿರಿ ಯಾದವ ರಾಜ್ಯದ ಮೊದಲ ರಾಜಧಾನಿ ಆಗಿತ್ತು. ಯಾದಗಿರಿ ಕೋಟೆ ಅತ್ಯಂತ ಪ್ರಸಿದ್ಧವಾದಂತಹದ್ದು. ಕೋಟೆ ಅತಿದೊಡ್ಡ ಬೆಟ್ಟದ ಕೋಟೆಯಾಗಿದ್ದು ಶ್ರೀಮಂತ ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ಪರಂಪರೆಯನ್ನು ಕೂಡ ಒಳಗೊಂಡಿದೆ. ಇದು ಒಟ್ಟು ಏಳು ತಾಲೂಕುಗಳನ್ನು ಕೂಡ ಒಳಗೊಂಡಿದೆ. ಇದಾಗಿದೆ ಸ್ನೇಹಿತರೆ ಕರ್ನಾಟಕದ ಮೂವತ್ತೊಂದು ಜಿಲ್ಲೆಗಳ ಒಂದು ವಿಶೇಷತೆ ಅಥವಾ ಮಹತ್ವ. ಮತ್ತೊಮ್ಮೆ ಎಲ್ಲವನ್ನು ಕೂಡ ಪುನರಾವರ್ತನೆ ಮಾಡ್ಕೊಳ್ತಾ ಬರೋಣ. ಬಿ ಇಂದ ಸ್ಟಾರ್ಟ್ ಆಗುವಂತಹದ್ದು ನೋಡಿ. ಬಿ ಇಂದ ಬಾಗಲಕೋಟೆ ಜಿಲ್ಲೆ, ಬಾಗಲಕೋಟೆ ಮಹತ್ವವನ್ನು ಕೂಡ ತಿಳ್ಕೊಂಡಿದ್ವಿ. ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಮೂರನೇದು, ನಾಲ್ಕನೇದು ಬೆಳಗಾವಿ ಜಿಲ್ಲೆ, ಐದನೇದು ಬಳ್ಳಾರಿ ಜಿಲ್ಲೆ, ಆರನೇದು ಬೀದರ್ ಜಿಲ್ಲೆ, ಏಳನೇದು ವಿಜಯಪುರ ಜಿಲ್ಲೆ, ಎಂಟು ಸಿಯಿಂದ ಚಾಮರಾಜನಗರ ಜಿಲ್ಲೆ, ಚಾಮರಾಜನಗರ ಜಿಲ್ಲೆ ಆದಮೇಲೆ ಒಂಬತ್ತನೇದು ಚಿಕ್ಕಬಳ್ಳಾಪುರ ಜಿಲ್ಲೆ, ಹತ್ತು ಚಿಕ್ಕಮಗಳೂರು ಜಿಲ್ಲೆ, ಹನ್ನೊಂದು ಚಿತ್ರದುರ್ಗ ಜಿಲ್ಲೆ, ಹನ್ನೆರಡು ಡಿಯಿಂದ ದಕ್ಷಿಣ ಕನ್ನಡ ಜಿಲ್ಲೆ, ಹದಿಮೂರು ದಾವಣಗೆರೆ, ಹದಿನಾಲ್ಕು ಧಾರವಾಡ, ಜಿಯಿಂದ ಹದಿನೈದು ಗದಗ, ಕೆಯಿಂದ ಜಿಯಿಂದ ನೋಡಿ ಗದಗ ಆಲ್ಫಾಬೆಟಿಕಲ್ ಆರ್ಡ್ರಲ್ಲಿ, ಕೆಯಿಂದ ಹದಿನಾರನೇದು ಕಲಬುರಗಿ, ಎಚ್ಚಿಂದ ಹದಿನೇಳು ಹಾಸನ, ಎಚ್ಚಿಂದ ಹಾವೇರಿ, ಕೆಯಿಂದ ಕೊಡಗು, ಕೊಡಗು, ಕೆಯಿಂದ ಮತ್ತೆ ಕೋಲಾರ, ಕೆಯಿಂದ ಕೊಪ್ಪಳ, ಎಮ್ಮಿಂದ ಮಂಡ್ಯ, ಮೈಸೂರು, ಆರಿಂದ ಆಲ್ಫಾಬೆಟಿಕಲ್ ಆರ್ಡರ್ಲಿ ಆರಿಂದ ರಾಯಚೂರು, ಆರ್ ರಾ ರಾಯಚೂರು ಇಪ್ಪತ್ತ್ನಾಲ್ಕನೇದು, ಇಪ್ಪತ್ತೈದನೇದು ರಾಮನಗರ, ರಾಮನಗರ, ಎಸ್ಸಿಂದ ಇಪ್ಪತ್ತಾರನೇದು, ಎಸ್ಸಿಂದ ಇಪ್ಪತ್ತಾರು ಶಿವಮೊಗ್ಗ, ಟಿಯಿಂದ ಇಪ್ಪತ್ತೇಳು ತುಮಕೂರು, ಯು ಇಂದ ಉಡುಪಿ ಇಪ್ಪತ್ತೆಂಟನೇದು, ಯು ಇಂದ ಮತ್ತೆ ಇಪ್ಪತ್ತೊಂಬತ್ತನೇದು ಉತ್ತರ ಕನ್ನಡ, ವಿ ಇಂದ ವಿಜಯನಗರ, ವಿ ಯು ಇಂದ ಉತ್ತರ ಕನ್ನಡ, ವಿ ಇಂದ ವಿಜಯನಗರ, ವೈ ಇಂದ ಮೂವತ್ತೊಂದು ಯಾದಗಿರಿ. ಇದಾಗಿದೆ ಸ್ನೇಹಿತರೆ ಕರ್ನಾಟಕದ ಜಿಲ್ಲೆಗಳು.